ಮಡಿಕೇರಿ ದಸರಾ ಕ್ರೀಡಾ ಸಮಿತಿ ವತಿಯಿಂದ ಅಕ್ಟೋಬರ್ ಹನ್ನೆರಡರಂದು ನಗರದ ಗಾಂಧಿ ಮೈದಾನದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ನಡೆಯಲಿದ್ದು, ಪಂದ್ಯಾವಳಿಯ ಆಹ್ವಾನ ಪತ್ರಿಕೆ ಮತ್ತು ಆಕರ್ಷಕ ಟ್ರೋಫಿಗಳನ್ನು ಸಮಿತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅನಾವರಣಗೊಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಪ್ರದೀಪ್ ಕರ್ಕೇರ, ದಸರಾ ಉತ್ಸವದ ಸಂದರ್ಭ ನಡೆಯಬೇಕಿದ್ದ ಕಬಡ್ಡಿ ಪಂದ್ಯಾವಳಿಯನ್ನು ಮಳೆಯ ಕಾರಣಗಳ ಹಿನ್ನೆಲೆ ಇದೀಗ ನಡೆಸಲಾಗ್ತಾ ಇದೆ. ಪಂದ್ಯಾವಳಿ ಮುಕ್ತವಾಗಿದ್ದು ಸುಮಾರು ಇಪ್ಪತ್ತು ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ನಾಕೌಟ್ ಮಾದರಿಯಲ್ಲಿ ಪಂದ್ಯಾವಳಿ ನಡೆಯಲಿದೆ ಎಂದು ತಿಳಿಸಿದರು. ಪುರುಷರ ವಿಭಾಗದ ಕಬಡ್ಡಿ ಪಂದ್ಯಾವಳಿಗೆ ಪ್ರವೇಶ ಶುಲ್ಕವಾಗಿ ಪ್ರತಿ ತಂಡಕ್ಕೆ ಹತ್ತು ಸಾವಿರ ರೂಪಾಯಿಗಳಿಂದ, ಮಹಿಳಾ ವಿಭಾಗಕ್ಕೆ ಎರಡು ಸಾವಿರ ರೂಪಾಯಿ ಪ್ರವೇಶ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಪಂದ್ಯಾವಳಿ ನಡೆಯುವ ದಿನದವರೆಗೆ ತಂಡಗಳು ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಪಂದ್ಯಾವಳಿ ಮಧ್ಯಾಹ್ನ ಎರಡು ಗಂಟೆಗೆ ಆರಂಭವಾಗಲಿದ್ದು, ಅಂತಿಮ ಪಂದ್ಯವು ಅಂದು ರಾತ್ರಿಯೇ ಹೊನಲು ಬೆಳಕಿನಡಿ ನಡೆಯಲಿದೆ ಎಂದು ಸ್ಪಷ್ಟಪಡಿಸಿದರು. ಕಬಡ್ಡಿ ಪಂದ್ಯಾವಳಿ ವಿಜೇತ ತಂಡಕ್ಕೆ ಒಂದು ಲಕ್ಷದ ಒಂದು ರೂಪಾಯಿ, ದ್ವಿತೀಯ ಐವತ್ತು ಸಾವಿರದ ಒಂದು ರೂಪಾಯಿ, ತೃತೀಯ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಹಾಗೂ ಮಹಿಳಾ ವಿಭಾಗದಲ್ಲಿ ಪ್ರಥಮ ಹದಿನೈದು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಹತ್ತು ಸಾವಿರದ ಒಂದು ರೂಪಾಯಿಯೊಂದಿಗೆ ಅತ್ಯಾಕರ್ಷಕ ಟ್ರೋಫಿಯನ್ನು ಬಹುಮಾನವಾಗಿ ನೀಡಲಾಗುತ್ತೆ ಎಂದು ಮಾಹಿತಿಯನ್ನು ನೀಡಿದರು. ನಗರದ ಗಾಂಧಿ ಮೈದಾನದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಪಂದ್ಯಾವಳಿಯನ್ನು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ಮಡಿಕೇರಿ ನಗರ ದಸರಾ ಕ್ರೀಡಾ ಸಮಿತಿ ಅಧ್ಯಕ್ಷ ಪ್ರದೀಪ್ ಕರ್ಕೇರ ವಹಿಸಲಿದ್ದಾರೆಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಎಂಎಲ್ಸಿ ಸುಜಾ ಕುಶಾಲಪ್ಪ, ಜಿಲ್ಲಾಧಿಕಾರಿ ಕೆ ವೆಂಕಟರಾಜ, ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಶಕ್ತಿ ದಿನಪತ್ರಿಕೆ ಸಂಪಾದಕ ಜಿ ಚಿದ್ವಿಲಾಸ್, ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸವಿತಾ ರೈ, ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ H T Anil, Kodagu press club ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
ಅಕ್ಟೋಬರ್ ತಿಂಗಳು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಮ್ಯಾಟ್ ಕಬಡ್ಡಿಯನ್ನು ಆಯೋಜಿಸಲಾಗಿದೆ. ಪುರುಷರ ವಿಭಾಗದಲ್ಲಿ ಪ್ರಥಮ ಬಹುಮಾನವನ್ನು ಒಂದು ಲಕ್ಷದ ಒಂದು ರೂಪಾಯಿ, ಎರಡನೇ ಬಹುಮಾನವನ್ನು ಐವತ್ತು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನವನ್ನು ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಹಾಗೂ ಎಂಟ್ರೆನ್ಸ್ ಫೀಸ್ ಹತ್ತು ಸಾವಿರ ನೀಡಲಾಗಿದೆ. ಮುಕ್ತ ಕಬಡ್ಡಿಯನ್ನು ಏರ್ಪಡಿಸಲಾಗಿದೆ. ಹಾಗೂ ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಬಹುಮಾನ ಹದಿನೈದು ಸಾವಿರದ ಒಂದು, ಎರಡನೇ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿಯನ್ನು ನೀಡಲಾಗಿದೆ. ಹಾಗೂ ಅವರ ಎಂಟ್ರೆನ್ಸ್ ಫೀಸ್ ಎರಡು ಸಾವಿರ ರೂಪಾಯಿಯನ್ನು ಇದು ಮಾಡಲಾಗಿದೆ. ಮಧ್ಯಾಹ್ನ ಎರಡು ಗಂಟೆಯಿಂದ ಮ್ಯಾಚ್ ಪ್ರಾರಂಭವಾಗಲಾಗಿದೆ ಮುಕ್ತವಾಗಿ.
ಇಪ್ಪತ್ತೆಂಟು ತಾರೀಕು ಇಟ್ಟ ಮ್ಯಾಚನ್ನು ನಾವು ಮುಂದೂಡಿದ್ದು ಯಾಕೆ ಅಂತ ಹೇಳಿದ್ರೆ ಮಳೆಯ ಕಾರಣದಿಂದ ಮುಂದೂಡಲಾಗಿತ್ತು. ಆ ಮ ಇಂಡೋರ್ ಬೇರೆ ಸಿಕ್ಕಿಲ್ಲ ನಮಗೆ. ದಸರಾ ಕಾರ್ಯಕ್ರಮ ಮೂರು ತಾರೀಕುವರೆಗೆ ಇರೋದ್ರಿಂದ ಗಾಂಧಿ ಮಂಟಪದಲ್ಲಿ ಇಂಡೋರ್ ನಮಗೆ ಸಿಕ್ಕದ ಕಾರಣ ಈ ಮ್ಯಾಚನ್ನು ಹನ್ನೆರಡು ತಾರೀಕಿಗೆ ಈ ಉದ್ದೇಶದಿಂದ ಇಡಲಾಗಿದೆ.
ಲಾಸ್ಟ್ ಡೇಟ್ ಯಾವಾಗ?
ರಿಜಿಸ್ಟ್ರೇಷನಿಗೆ ಅದೇ ದಿವಸ ಸಂಡೇ ಸಂಡೇ ಎರಡು ಗಂಟೆ ಒಳಗೆ ಎಲ್ಲ ಮುಕ್ತ ರಿಜಿಸ್ಟ್ರೇಷನ್ ಅಲ್ಲೇ. ಯಾಕಂದರೆ ಈಗ ನಾವು ನಮ್ಮ ನಾಡಹಬ್ಬದಲ್ಲಿ ಮುಖ್ಯವಾಗಿ ಕ್ರೀಡೆ, ಕ್ರೀಡೆಗೆ ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು ಸೇರುವಷ್ಟು ಬೇರೆ ಯಾವುದಕ್ಕೂ ಸೇರೋದಿಲ್ಲ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಸೇರೋದಿಲ್ಲ. ಆದ್ದರಿಂದ ನಾವು ಈ ಕ್ರೀಡೆಗಳನ್ನು ಈಗ ನಮ್ಮ ಕೊಡಗಿನಲ್ಲಿ
ಸಾಕಷ್ಟು ಕ್ರೀಡಾಪಟುಗಳಿದ್ದಾರೆ.
ಕ್ರೀಡಾಪಟುಗಳಿದ್ದಾರೆ, ಅವರಿಗೆಲ್ಲ ಒಂದು ಅವಕಾಶ ಕೊಡಬೇಕು ಅಂತೇಳಿ ನಾವು ಈ ರೀತಿ ಮಾಡ್ದ. ಈಗ ಮೊನ್ನೆ ಈಗ ಡ್ಯಾನ್ಸ್ ಒಂದು ಈ ನಮ್ಮ ದಸರಾ ಇದರಲ್ಲೇ ಸಮಿತಿಯಲ್ಲಿ ಡ್ಯಾನ್ಸ್ ಸುಮಾರು ಮಕ್ಕಳು ಬಂದಿದ್ದರು. ಬರೀ ಹತ್ತೇ ಮಕ್ಕಳು ಸೆಲೆ ಹತ್ತೇ ಟೀಮ್ ಸೆಲೆಕ್ಷನ್ ಹೇಳೋತ್ತಿಗೆ ಬಾಕಿ ಒಂದು ಹತ್ತು ಹದಿನೈದು ಟೀಮ್ ವಾಪಸ್ ಹೋಯ್ತು. ಅವರು ಹೇಳಿದ್ರು ನಮಗೆ, ಬರೋ ವರ್ಷ ನೀವೊಂದು ಡ್ಯಾನ್ಸದೊಂದು ಈ ಥರ ಈ ಕ್ರೀಡೆಯಲ್ಲಿ ಒಂದು ವೇದಿಕೆ ಮಾಡಿಕೊಡಿ ನಮಗೆ, ಡ್ಯಾನ್ಸ್ ಕಾರ್ಯಕ್ರಮ ಇಡಿ, ನಮಗೆ ವೇದಿಕೆ ಕಮ್ಮಿ ಇದೆ ಅಂತ. ಬರೋ ವರ್ಷ ಈಗ ನಾವೇ ಅಧ್ಯಕ್ಷ ಕಂಟಿನ್ಯೂ ಆಗೋದ್ರಿಂದ ನಾವು ಆ ಥರ ಒಂದು ಡ್ಯಾನ್ಸ್ ಕಾರ್ಯಕ್ರಮವನ್ನು ಒಂದು ವೇದಿಕೆ ಮಾಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಸಮಿತಿಯವರು ತೀರ್ಮಾನಿಸಿದ್ದೀವಿ. ಯಾಕಂದರೆ ತುಂಬ ಒಂದು ಇಲ್ಲಿ ಒಂದು ಯಾವುದೇ ಒಂದು ಈ ಸಲ ದಸರೆ ಇಪ್ಪತ್ತೈದು ಮೂವತ್ತು ಟೀಮ್ ಬಂದಿತ್ತು, ಅದರಲ್ಲಿ ಸೆಲೆಕ್ಷನ್ ಆಗೋದು ಬರೀ ಹತ್ತು ಟೀಮ್ ಮಾತ್ರ, ಬಾಕಿ ಹದಿನೈದು ಟೀಮ್ ಅವರು ನಿರಾಸೆ.
ಇದು ನಮ್ಮ ಅಧ್ಯಕ್ಷರಾದ ಪರ್- ಪ್ರದೀಪ್ ಕರ್ಕೇರ್ ಅವರು ನಮ್ಮ ಅಧ್ಯಕ್ಷರಾದ ನಂತರ ಕ್ರೀಡೆಗೆ ಒಂದು ಹೊಸ ಒಂದು ಫೇಸ್ ಅನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳಕ್ ಇಷ್ಟಪಡ್ತೀವಿ. ಆ, ಅದೆಲ್ಲ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ, ಈ ಒಂದು ಡಿಸಿಷನ್ ಏನ್ ತಗೊಂಡ್ರಲ್ಲ, ನನ್ನ ಪ್ರಕಾರ ಕೊಡಗಿನ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್, ಇತಿಹಾಸದಲ್ಲೇ ಮೊದಲ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ಕ್ಯಾಶ್ ಪ್ರೈಸ್ ಇಟ್ಟು ಇಷ್ಟೊಂದು ಉತ್ತಮ ರೀತಿಯಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ಆಡ ಮ- ಪ್ರಾರಂಭಿಸಿರೋದು ನಮ್ಮ ಪ್ರದೀಪ್ ಕರ್ಕೇರ್ ಅವರ ಅಧ್ಯಕ್ಷತೆಯಲ್ಲಿ. ಈ ಒಂದು ಪ್ಲಾಟ್ಫಾರ್ಮ್ ಏನಿದೆ, ನಮ್ಮ ಕೊಡಗಿನ ಕ್ರೀಡಾಪಟುಗಳಿರ್ಬೋದು, ಹೊರಗಿನವರು ಬರುವವರಿಗಿರ್ಬೋದು, ಉತ್ತಮವಾದ ಒಂದು ವೇದಿಕೆ ಆಗಿರ್ತದೆ. ಇದೊಂದು ಕ್ರೀಡೆ ಆಗಿರುತ್ತೆ. ಇದನ್ನ ಪ್ರತಿಯೊಬ್ಬ ಕ್ರೀಡಾ ಅಭಿಮಾನಿಗಳಿರ್ಬೋದು, ಕ್ರೀಡಾಪಟುಗಳಿರ್ಬೋದು, ಆ, ಸದುಪಯೋಗ ಪಡಿಸ್ಕೊಂಡು ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಈ ಒಂದು ಕ್ರೀಡೆಗೆ ಕಬಡ್ಡಿ.
ಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಕೆಆರ್ ದಿನೇಶ್, ಸಹ ಕಾರ್ಯದರ್ಶಿ ನಿರಂಜನ್, ಗೌರವಾಧ್ಯಕ್ಷ ಕೆಆರ್ ರವಿ, ಕ್ರೀಡಾ ಸಂಚಾಲಕ ಕಾವೇರಿ ಮನೆ ಭರತ್ ಹಾಗೂ ಸದಸ್ಯ ಉಮೇಶ್ ಕುಮಾರ್ ಪಾಲ್ಗೊಂಡಿದ್ದರು.